Alle draw alle bahumana. ತುಂಬ ಫಿಲಮ್ ಮೂವಿ ತುಂಬ ಚೆನ್ನಾಗಿದೆ. ಈ ವಿಷಯ ಏನು ಅಂದರೆ, ಈಗಿನ ಜನ್ರೇಷನ್ ಹುಡುಗರು ಬಂದ್ಬಿಟ್ಟು ಮೂವಿ ನೋಡಬೇಕು. ಈಗ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಸಖತ್ತು ವಾಟ್ಸಪ್ಪು ಅದೆಲ್ಲ ಮಿಸ್ಯೂಸ್ ಮಾಡ್ಕೊಂಡು ನೆಗೆಟಿವಾಗೆ ಯೋಚನೆ ಮಾಡೋದು. ಹುಡುಗರು ಬಂದು ಇದನ್ನು ನೋಡಬೇಕು. ನೋಡಿದ್ಮೇಲೆ ಅವ್ರಿಗೆ ಜೀವನದ ಪಾಠ ಅರ್ಥ ಆಗುತ್ತೆ. ನಾನು ಮಾಡ್ತಿರೋದು ಸರಿನಾ ತಪ್ಪಾ ಅನ್ನೋದು ಅರ್ಥ ಆಗುತ್ತೆ. ಅದೆಲ್ಲದಕ್ಕಿಂತ ಅಪ್ಪು ಸರ್ ಫಿಲಮ್, ಈ ಫಿಲಮ್ಗೆ ಆಶೀರ್ವಾದ ತುಂಬಾ ಇದೆ. ಆಮೇಲೆ ರತ್ನತೀರ್ಥ ಅಣ್ಣನವರು ತುಂಬಾ ಸೇವೆ ಮಾಡಿದ್ದಾರೆ ಈ ಫಿಲಮ್ಗೋಸ್ಕರ. ತುಂಬಾ ಎಫೆಕ್ಟ್ ಹಾಕಿದ್ದಾರೆ, ತುಂಬ ಸೇವೆ ಮಾಡಿದ್ದಾರೆ. ಅದಾದಮೇಲೆ ಅವ್ರಿಗೆ ಅವ್ರ ಹಿಂದೆ ಬೆನ್ನಿಂದೆ ಯಾವಾಗಲೂ ಗುರುರಾಯರು ಇದ್ದೇ ಇರ್ತಾರೆ, ಅವ್ರು ಕಾಪಾಡ್ತಾರೆ. ಈ ಮೂವಿ ತುಂಬ ಚೆನ್ನಾಗಿ ಓಡುತ್ತೆ. Thank you.
ಲಾಸ್ಟಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಬಂದು ಎಲ್ಲರೂ ಮೂವಿ ನೋಡಲೇಬೇಕು. ದಯವಿಟ್ಟು ಯಂಗ್ ಜನ್ರೇಷನ್ ಬನ್ನಿ, ಮೂವಿ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಆ ಸಿನಿಮಾ ತುಂಬ ಚೆನ್ನಾಗಿದೆ, ಎಲ್ಲ ನೋಡೋವಂಥ ಮೂವ್ ಆಗಿದೆ. ಆ್ಯಕ್ಟ್ರೆಸ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ. ಫಸ್ಟು ಪ್ರಯತ್ನದಲ್ಲಿ ಇವರು ರತ್ನತೀರ್ಥ ಡೈರೆಕ್ಟ್ ಇದ್ದಾರಲ್ಲ, ತುಂಬ ಚೆನ್ನಾಗಿ ಅವರು ಅಟೆಂಪ್ಟ್ ಮಾಡಿದ್ದಾರೆ. ಫಿಲ್ಮ್ ನೋಡ್ಬೋದು. Mostly may be hundred days ಓಡುತ್ತೆ ಅಂತ ನನ್ನ ಕಾನ್ಫಿಡೆನ್ಸ್ ಇದೆ. ಮೋಸ್ಟ್ಲಿ ಓಡ್ಬೋದು. ಹೀರೋಯಿನ್ನು ಚೆನ್ನಾಗಿ ಮಾಡಿದ್ದಾರೆ, ಹೀರೋನು ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೋದು, ಒಂದು ಸರಿ ನೋಡ್ಬೋದು. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ತುಂಬ ಒಳ್ಳೆ ಚ ಅದ್ಭುತವಾಗಿರೋವಂಥ ಫ್ಯಾಮಿಲಿ ಕಂಟೆಂಟ್ ಓರಿಯೆಂಟೆಡ್ ಇದು. ಪ್ರತಿ ಐದು ನಿಮಿಷಕ್ಕೂ ಒಂದು ಕಾಮಿಡಿ ಖಂಡಿತ ಇದೆ, ಪಂಚಿಂಗ್ ಇದೆ. ಆ್ಯಂಡ್ ಎಲ್ಲೂ ಅದು ಆಕ್ವರ್ಡ್ ಅಂತ ಅನ್ಸಲ್ಲ. ಇಟ್ಸ್ ಎಲ್ಲ ಫ್ಯಾಮಿಲಿ ಕೂಡ ಸಮೇತ ಬಂದು ನೋಡ್ಬೋದು. ತುಂಬ ಒಳ್ಳೆ ಮಾರಲ್ ಇದೆ. ಇಲ್ಲಿ ತನಕ ಕಾನ್ಸ್ಟೇಬಲ್ ಸರೋಜ್ ಅಂತ ಏನಾಗಿದ್ರು, ಇಲ್ಲಿಂದ ಆಚೆಗೆ ಡಿಸೋಜ ಅಂತ ಆಗಿದ್ದಾರೆ. All the best for her. ಈ ಚಿತ್ರದಲ್ಲಿ ನಾನು ಕೂಡ ಒಂದು ಹಾಡು ಹಾಡಿದ್ದೀನಿ, ಲವ್ ಅಂದರೆ ಸುಮ್ಮನೆನಾ ಅಂತ. ನನ್ನ ಹಾಡು ಕೇಳಿ ತುಂಬ ಖುಷಿ ಆಯಿತು. ಬಟ್ ಫ್ಯಾಮಿಲಿ ಎಲ್ಲರೂ ಮಿಸ್ ಮಾಡದೆ ಈ ಚಿತ್ರವನ್ನು ನೋಡಿ ಬೆಳೆಸಿ. ಹೊಸ ತಂಡ, ಅಪ್ಪು ಅವರು ಕೂಡ ಈ ಹಾಡು ಈ ಚಿತ್ರದಲ್ಲಿ ಹಾಡಿದ್ದಾರೆ ಫಾರ್ the last time. ಕೇಳಿ, ಪರಮಾತ್ಮನ ಹಾಡು ಕೇಳಿ ತೃಪ್ತಿ ಆಯಿತು. ಎಲ್ಲರೂ ಬನ್ನಿ, ಬೆಳೆಸಿ. All the best once again.
Sir, movie ತುಂಬ ಚೆನ್ನಾಗಿದೆ. ನಾವು ಸೋಷಿಯಲ್ ಮೀಡಿಯಾನ ಹೇಗೆ ಬಳಸ್ತಾ ಇದ್ದೀವಿ, ಅದು ಒಳ್ಳೆ ಸೋಷಿಯಲ್ ಮೀಡಿಯಾನ ನಾವು ಒಳ್ಳೆಯದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸ್ಬೋದು. ಆದರೆ ನಾವು ತುಂಬ ಬಳಸ್ತಾ ಇರೋದು ಏನಕ್ಕೆ ಅಂದರೆ ಕೆಟ್ಟದಕ್ಕೆ. ಸರ್ ಅದನ್ನು ಯೋಚನೆ ಮಾಡಿ ಒಂದು ಕಂಟೆಂಟ್ನ ಇಟ್ಕೊಂಡು ಮೂವಿನ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ರತ್ನತೀರ್ಥ ಸರ್ ಅವ್ರಿಗೆ ಒಂದು ಹ್ಯಾಟ್ಸಪ್. ಮತ್ತು ನಮ್ಮ ಅಪ್ಪು ಬಾಸ್ ಅವರು, ಅಪ್ಪು ಬಾಸ್ ಅವರು ಅವರ ಆಶೀರ್ವಾದ ಇದ್ರ ಮೇಲಿದೆ. ನಾನು ಒಂದು ಹೇಳಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಸೋಷಿಯಲ್ ಮೀಡಿಯಾನ ಒಳ್ಳೇದಕ್ಕೂ ಬಳಸ್ಬೋದು ಸರ್, ಕೆಟ್ಟದಕ್ಕೂ ಬಳಸ್ಬೋದು. ಆದಷ್ಟು ನಾವು ಒಳ್ಳೇದಕ್ಕೆ ಬಳಸೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೋ ಒಂದು ಫೇಕ್ I D create ಮಾಡಿಬಿಟ್ಟು ಹುಡುಗರ್ನ ಆಟ ಆಡ್ಸೋಣ, ನಮ್ಮ ಹುಡ್ಗರ್ನ ಮಜಾ ತಗೊಳ್ಳೋಣ ಅಂತ ನಾವು ಮಾಡ್ತೀವಿ. ಅದು ತುಂಬ ಸಂಕಟಕ್ಕೆ ನಮ್ಮನ್ನೇ ಸಿಲುಕಿಸುತ್ತೆ. ಮತ್ತು ಈ ಥರ ಮಾಡೋದು ಕೂಡ ತಪ್ಪು, ಅಫೆನ್ಸ್ ಆಗಿದೆ. ಅಷ್ಟೇ ಸರ್. ತುಂಬ ಚೆನ್ನಾಗಿದೆ ಮೂವಿ, ನೋಡ್ಬೋದು.
ಚೆನ್ನಾಗಿ ನೋಡ್ಬೋದು, ತುಂಬ ಚೆನ್ನಾಗಿದೆ ಎಲ್ಲನೂ. ಇದು ಕನ್ನಡ ನಮ್ಮ ಉಳಿಸ್ಬೇಕು, ಬೆಳೆಸಬೇಕು. ಮತ್ತು ಪುನೀತ್ ರಾಜ್ಕುಮಾರು ಈ ಕೊನೆಯ ಹಾಡನ್ನು ಹಾಡಿರೋದು ತುಂಬ ಸಂತೋಷ. ಅದು ತುಂಬ ಚೆನ್ನಾಗಿದೆ ಫಿಲಿಮು. ಮತ್ತು ಈಗಿನ ಕಾಲಕ್ಕೆ ತಕ್ಕಂಗೆ ಎಲ್ಲನೂ ಎಲ್ಲ ಚೆನ್ನಾಗಿದೆ. Thank you, thank you, okay.
ಕನ್ನಡದಲ್ಲಿ ಈ ಮೂವಿ ಫಸ್ಟ್ ಟೈಮ್ ಇದು ಸೋಷಿಯಲ್ ಮೀಡಿಯಾದಿಂದ ಏನೇನೇನು ಒಳ್ಳೆಯದು ಕೆಟ್ಟದಾಗುತ್ತೆ ಅದನ್ನು ತೋರಿಸಿರ್ತಾರೆ. ಇದರಲ್ಲಿ ಕೆಟ್ಟದೇ ಜಾಸ್ತಿ ತೋರಿಸಿರ್ತಾರೆ. ಏನಂದರೆ ಎಲ್ಲ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಇವಾಗ ಸೋಷಿಯಲ್ ಮೀಡಿಯಾದನ್ನು. ಅದರಿಂದ ಈ ಥರ ಕೆಟ್ಟದ್ದು ಆಗಬಾರ್ದು. ಈ ಮೂವಿ ಎಲ್ಲ ನೋಡಿ ಸ್ವಲ್ಪ ಹುಷಾರಾಗಬೇಕು, ಜನಗಳು ಹುಷಾರಾಗಬೇಕು. ಈ ಮೂವಿನಲ್ಲಿ ಡೈರೆಕ್ಷನ್ ತುಂಬ ಚೆನ್ನಾಗಿರುತ್ತೆ, ಆ ಸ್ಟೋರಿ, ಸ್ಕ್ರೀನ್ ಪ್ಲೇ ಪರ್ಫೆಕ್ಟ್ ಎಲ್ಲ ವಿಷಯದಲ್ಲಿರುತ್ತೆ. ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಇರ್ಬೋದು. ಆಮೇಲೆ ನಮ್ಮ ಪುನೀತ್ ಅವರು ನಮ್ಮ ಜೊತೆ ಇಲ್ಲ, ஆனால் ಈ ಮೂವಿಯಲ್ಲಿ ಅವ್ರ ವಾಯ್ಸ್, ಅವ್ರ ಸಾಂಗು ತುಂಬ ಚೆನ್ನಾಗಿರುತ್ತೆ. ಅದು ನೋಡಿದ ಅವ್ರು ಇರೋದ ಥರ ನಮಗೆ ಫೀಲ್ ಆಗುತ್ತೆ. ಆಮೇಲೆ ರಿಷಿಕಾ ರಾಜ್ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಏನಂದರೆ ಅವರು ಬೇರೆ ಲೆವೆಲಲ್ಲಿ ನಾವು ನೋಡಿದ್ದೀವಿ, ಈ ಮೂವಿಯಲ್ಲಿ ಬೇರೆ ಥರ ಅವ್ರ ಆ್ಯಕ್ಷನ್ ಇರುತ್ತೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಒಂದು ಥಿಯೇಟ್ರಲ್ಲಿ ನೋಡಿ ದಯವಿಟ್ಟು.
ಆ ಸಿನಿಮಾ ಭಾಳ ಚೆನ್ನಾಗಿದೆ. ಆ, ಭೂಮಿಕಾ ಥಿಯೇಟ್ರಲ್ಲಿ, ಬೆಂಗಳೂರಲ್ಲಿ ಭೂಮಿಕಾ ಥಿಯೇಟ್ರಲ್ಲಿ ಬಂದು ನೋಡಿದ್ವಿ. ಆ, ಹೊಸ ಡೈರೆಕ್ಟ್ರು, ಹೊಸ ಕತೆ, ಮೆಸೇಜ್ ಓರಿಯೆಂಟೆಡ್ ಸಿನಿಮಾ. ಸಿನಿಮಾ ಮಾತ್ರ ಚೆನ್ನಾಗಿದೆ. ಟಿಕ್ ಟಾಕ್ ನೋಡಿ ರೀಲ್ಸ್ ಮಾಡಿ ಹುಡುಗರು ಅದನ್ನು ಕೆಲವು ಸ್ಟಾರ್ಟಿಂಗಲ್ಲೇ ಹಾಬಿ ಅಂತ ಮಾಡ್ತಾಯಿದ್ರು, ಕರೋನಾ ಟೈಮಲ್ಲಿ ಟೈಮ್ ಪಾಸಿಗಂತ ಮಾಡ್ತಾಯಿದ್ರು. ಇವಾಗ ಅದೇ ಬಿಸ್ನೆಸ್ ಥರ ಆಗಿದೆ. ಆ, ಹೆ- ಹುಡುಗಿ ಹೆಣ್ಣು ಹೆಣ್ಣು ಹುಡುಗರನ್ನೆಲ್ಲ ಟ್ರ್ಯಾಪ್ ಮಾಡೋದು, ಮೆಸೇಜ್ ಹಾಕೋದು, ಈ ಥರ ಅವ್ರನ್ನ ಕೆಲವು ದಿವಸ ಲವ್ ಅಂತೇಳಿ ಬಳಸ್ಕೊಳ್ಳೋದು, ಈ ಆಮೇಲೆ ಮದುವೆ ವಿಷಯಕ್ಕಂತ ಬಂದಾಗ ಈಗ ಬಿಟ್ಬಿಡೋದು. ರಿಯಾಲಿಟಿನೇ ಪಿಕ್ಚರಲ್ಲಿ ತೋರಿಸಿದ್ದಾರೆ. ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಚೆನ್ನಾಗಿದೆ. ನೀವು ಆ್ಯಕ್ಷನು ಅದು ಇದು ಹೀರೋ ಅದೆಲ್ಲನೂ ತಲೆಯಲ್ಲಿ ಇಟ್ಕೊಂಡು ಬರಬೇಡಿ. ಮೆಸೇಜ್ ಓರಿಯೆಂಟೆಡ್ ಸಿನಿಮಾ. ರೀಲ್ಸಿಂದ ಈಗಿನ ಆ, ಯುವಕರು ಯುವತಿಯರು ಯಾವ ರೀತಿ ಹಾಳಾಗ್ತಾ ಇದ್ದಾರೆ ಅನ್ನೋದನ್ನು ಡೈರೆಕ್ಟರ್ ರತ್ನತೀರ್ಥವರು ಸ್ಪಷ್ಟವಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ದಯಮಾಡಿ ಈ ಬಂದ ಇಂಥ ಸಿನಿಮಾಗಳಿಗೆ ನೀವು ಪ್ರೋತ್ಸಾಹ ಕೊಡ್ರಿ, ಬನ್ನಿರಿ, ನೋಡ್ರಿ, ಚೆನ್ನಾಗಿದೆ. ಇನ್ಮೇಲೆ ನಾವು ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ರೀತಿ ನಾವು ಒಂದು ಆ, ವ್ಯವಹಾರ ಇದು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನ ಈ ಸಿನಿಮಾ ನೋಡಿ ತಿಳಿತದೆ. ಈ ರೀಲ್ಸಿಂದ ಇದರಿಂದ ಕೆಲವು ಜೀವನಗಳನ್ನೇ ನಾಶ ಮಾಡ್ಕೊತಿದ್ದಾರೆ ಈಗಿನ ಕಾಲದ ಹುಡುಗರು. ಅವ್ರು ಏನು ಮಾಡಬೇಕೋ ಅದ್ರ ಮೇಲೆ ಅವರು ಫೋಕಸ್ ಇಡೋದು ಬಿಟ್ಟು ಈ ಥರ ಈಸಿ ಅಮೌಂಟಲ್ಲಿ ಈಸಿಯಾಗಿ ಫೇಮಸ್ ಆಗಿಬಿಡೋದು, ಭಾಳ ಬಡಾನ ಫೇಮಸ್ ಆಗ್ಬೋದು ಅಂತೇಳಿ ಈ ರೂಟಿಗೆ ಬರ್ತಾ ಇದ್ದಾರೆ. ಬಂದು ಇದೇ ಜೀವನ ಅಂತ ಭಾವಿಸ್ತಿದ್ದಾರೆ. ಇದರಲ್ಲೇ ಲವ್ ಮಾಡ್ತಾ ಇದ್ದಾರೆ, ಇದರಲ್ಲೇ ಮೋಸ ಮಾಡ್ತಾ ಇದ್ದಾರೆ, ಇದರಲ್ಲೇ ಹುಡುಗರು ಯುವತಿ ಯುವಕರು ಯಾವ ರೀತಿ ಹಾಳಾಗ್ತಾ ಇದ್ದಾರೆ ಅವ್ರ ಜೀವನದಲ್ಲಿ ಅನ್ನೋದನ್ನು ಈ ಸಿನಿಮಾದಲ್ಲಿ ಸ್ಪಷ್ಟವಾಗಿ ಡೈರೆಕ್ಟರ್ ರತ್ನತೀರ್ಥ ಅವರು ತೋರಿಸಿದ್ದಾರೆ. ಫಸ್ಟ್ ಹಾಫಲ್ಲಿ ನಿಮಗೇನು ಅರ್ಥ ಆಗಲಾರ್ದೆ ಇರುತ್ತೆ, ಆದರೆ ಸೆಕೆಂಡ್ ಹಾಫಲ್ಲಿ ಮಾತ್ರ ಸಿನಿಮಾ ಸೂಪರ್ ಸೂಪರ್ ಆಗಿದೆ. ಒಳ್ಳೆ ಹಾಡುಗಳಿದ್ದಾದರೆ ಉಪೇಂದ್ರ ಅವರು ಹಾಡಾಡಿರೋ ಹಾಡು ಚೆನ್ನಾಗಿದೆ, ಹಾಗೆ ಪುನೀತ್ ರಾಜ್ಕುಮಾರ್ ಅವರು ಹಾಡಾಡಿದ್ದಾರೆ, ಅದು ಚೆನ್ನಾಗಿದೆ. ಆ, ದಯಮಾಡಿ ಎಲ್ಲರೂ ಬಂದು ವೀಕ್ಷಕರು ಈ ಇಂಥ ಈ ಥರ ಸಣ್ಣ ಸಿನಿಮಾಗಳನ್ನು ಬದುಕಿಸಿ ಉಳಿಸಿ ದಯಮಾಡಿ ನೋಡಿ ಅಂಥೇಳಿ ನಾನು ಎಲ್ಲರಲ್ಲಿ ಎಲ್ಲರಲ್ಲಿ ವಿಜ್ಞಾಪನೆ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ. ಚೆನ್ನಾಗಿ.
ತುಂಬ ತುಂಬ ಚೆನ್ನಾಗಿದೆ. ಡೈರೆಕ್ಟರ್ ಟೇಕಿಂಗ್ ಆಗಿರಲಿ, ಆ್ಯಕ್ಟರ್ಸ್ ಪರ್ಫಾರ್ಮೆನ್ಸ್ ಆಗಿರಲಿ, ಮ್ಯೂಸಿಕ್ ಡೈರೆಕ್ಟರ್ ಪರ್ಫಾರ್ಮೆನ್ಸ್ ಆಗಿರಲಿ, ತುಂಬ ಚೆನ್ನಾಗಿದೆ. Alle draught allebahumana. ಈಗಿನ ಕಾಲದಲ್ಲಿ ಇಲ್ಲೇ ಕರ್ಮ ಇಲ್ಲೇ ಶಿಕ್ಷೆ, ಈ ಕಾನ್ಸೆಪ್ಟನ್ನ ತಗೊಂಡು ತುಂಬ ಚೆನ್ನಾಗೇ ಪ್ರೆಸೆಂಟೇಷನ್ ಮಾಡಿದ್ದಾರೆ. ರತ್ನತೀರ್ಥ ಫಸ್ಟ್ ಅಟೆಂಪ್ಟೇ ಇದು ತುಂಬ ಸಕ್ಸಸ್ ಆಗಿದೆ. ಪ್ಲಸ್ ಇನ್ನೊಂದು ಇದಕ್ಕೆ ಪ್ಲಸ್ ಪಾಯಿಂಟ್ ಏನಂದರೆ, ನಮ್ಮ ನಿಮ್ಮ ಮೆಚ್ಚಿನ ಅಪ್ಪು ಬಾಸ್ ಒಂದು ಸಾಂಗ್ ಅನ್ನೋದು ತುಂಬ ಚೆನ್ನಾಗಿದೆ. ದಯವಿಟ್ಟು ಈ ಮೂವಿನ ಎಲ್ಲರೂ ವೀಕ್ಷಣೆ ಮಾಡಿ. ಮೂವಿ ತುಂಬ ಚೆನ್ನಾಗಿದೆ. ಚಿಕ್ಕ ಮೂವಿನ ದೊಡ್ಡ ಮೂವಿ ಮಾಡೋದು ಎಲ್ಲ ನಿಮ್ಮ ಕೈಯಲ್ಲೇ ಇದೆ. ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬ ಧನ್ಯವಾದ.